Lok Sabha ಸದಸ್ಯರು ನಾವು ಹೇಳ್ತೀವಿ, ಈಗ ಯಾರು ನಮ್ಮ ಕರಂದ್ಲಾಜೆ ಅವ್ರಿಗೆ ಹಿಂದಿನೇ ಬರಲ್ಲ, ಇಂಗ್ಲೀಷು ಬರಲ್ಲ. ಸಿ ಇವ್ರಿಗೆಲ್ಲ ಇಂಥವ್ರಿಗೆಲ್ಲ ಕೊಡ್ತಾರಲ್ಲ, ಅಲ್ಲಿ ಹೋದ್ಮೇಲೆ ಪಾರ್ಲಿಮೆಂಟಲ್ಲಿ ಅದು ಏನು ಮಾತಾಡ್ತಾರೆ ಅವ್ರಿಗೆ ಭಾಷೆ ಕ್ವಶನೇ ಇಲ್ಲ, ಅದ್ಯಾವ ಮಾನದಂಡವೇ ಇಲ್ವಲ್ಲ ಅಂತ ನಾನು ಕೇಳ್ತಾ ಇರೋದು.
ಏನು ಕ್ವಶನ್ ಏನು ಸರ್? ಕ್ವಶನ್ ಏನು ನಿಮ್ಮದು? ಓಕೆ,
ಯಾಕೆಂದರೆ ಒಂದು ಏನೇ ಒಂದು ಇಲ್ಲಿನ ಸಮಸ್ಯೆಗಳು ಹೇಳಬೇಕಂದ್ರೆ ಅವ್ರು ಅಲ್ಲಿ ಹೋಗಿ ಕನ್ನಡದಲ್ಲಿ ಹೇಳೋಕ್ಕಾಗಲ್ಲ, ಅವರು ಇಂಗ್ಲೀಷಲ್ಲೇ ಹೇಳಬೇಕು ಅಥವಾ ಹಿಂದಿಯಲ್ಲೇ ಹೇಳಬೇಕು.
ಹ್ಞೂ,
ಯಾಕಂದರೆ ಹೆಚ್ಚಿನ ಅಧಿಕಾರಿಗಳು, ಮಂತ್ರಿಗಳು ಎಲ್ಲ ಅಲ್ಲಿರ್ತಾರೆ. ಇಲ್ಲಿ ಭಾಷೆಗಳೇ ಇಲ್ವಲ್ಲ, ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರಿಗೆ ಭಾಷಾ ಪಾಂಡಿತ್ಯವೇ ಇಲ್ವಲ್ಲ
ಸಾಹೇಬ್ರೆ
ಒಂದು ನಿಮಿಷ, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕೆ ಅದು ಅರ್ಹತೆ ಅಲ್ವಾ ಅದು?
ಹಾಗಿದ್ರೆ ಮಾತೃಭಾಷೆ ಅನ್ನೋದಕ್ಕೆ ಏನು ಬೆಲೆ ಉಳ್ದಂಗಾಯ್ತು ಅನ್ನೋ ಅರ್ಥ.
ಸರ್, ಮಾತೃಭಾಷೆ ನಮ್ಗೆ ಎಲ್ಲಿ ಬೇಕೋ ಇಲ್ಲಿ ಇರಬೇಕು ಸರ್, ಕರ್ನಾಟಕದಲ್ಲಿ ನಡೆಯುತ್ತೆ.
ಓಕೆ ಓಕೆ,
ಆದರೆ ಅಲ್ಲಿ ಹೋಗ್ಬೇಕಾದ್ರೆ ನಾವು ಅಲ್ಲಿ ಥರನೇ ಇರಬೇಕಲ್ವ ನಾವು?
ಸರ್, ಒಂದು ಭಾಷೆ ಕಾಮರಾಜ್ ನಾಡರ್ಗೆ ಯಾವ ಭಾಷೆ ಇತ್ತು?
ಸೋಮಣ್ಣವ್ರು ಹಿಂದಿ ಇಂಗ್ಲೀಷ್ ಬರುತ್ತಾ ನಿಮಗೆ ಅಂತ ಕೇಳ್ತಾರೆ. ಹ್ಞೂ, ಕಾಮರಾಜ್ ನಾಡಾರಿಗೆ ಯಾವ ಭಾಷೆ?
ಕಾಮರಾಜ್ ನಾಡರ್ಗೆ ಯಾವ ಭಾಷೆ ಇತ್ತು?
ಸರ್, ಅವ್ರದ್ದು ಬೇರೆ ಇದೆ
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಅಲ್ಲ, ಒಂದು ನಿಮಿಷ ಪ್ಲೀಸ್. ಆಮೇಲೆ ಯಾವುದೇ ಭಾಷೆ ಗೌಣ ಅಲ್ಲ.
ಸರ್, ಯಾವ ಭಾಷೆಗೆ
ಒಂದು
ಅಲ್ಲಲ್ಲ,
ಒಂದು ಪ್ರಶ್ನೆ ಅಲ್ಲ,
ನಿಮಿಷಪ್ಪ, ಒಂದು
ಒಂದೇ ಒಂದು ನಿಮಿಷ, ಇವರೇ ದಯವಿಟ್ಟು ಆನ್ಸರ್ಸ್
ದಯವಿಟ್ಟು ಒಂದು ನಿಮಿಷ.
ನಿಮಿಷ ಅಣ್ಣ, ಒಂದು ನಿಮಿಷ.
ಕೇಳಿ ಸರ್, ಆನ್ಸರ್ಸ್ ಕೇಳಿ ಪ್ಲೀಸ್.
ಆಮೇಲೆ ತಮ್ಮ ಗಮನಕ್ಕೆ ತರ್ತೀನಿ, ದೇಶ ವಿಶಾಲವಾದ ಮನೋಭಾವನೆಯಲ್ಲಿ ಬಂದಿದೆ. ನಾವು ಯಾವುದೇ ಭಾಷೆಯಲ್ಲಿ ಮಾತಾಡಿದ್ರು ಕೂಡ 2 ನಿಮಿಷಕ್ಕೆ ಅದನ್ನು ಟ್ರಾನ್ಸ್ಲೇಷನ್ ಮಾಡಿ ಆ ಸೆಕೆಂಡ್ಗೆ ಅವ್ರಿಗೆ ತಲುಪುವಂಥ ಕೆಲಸಗಳು ಇವತ್ತು ಸೆಕೆಂಡ್ಗೆ, ಮ್ಯಾಟ್ರ್ ಆಫ್ ಸೆಕೆಂಡ್ ಆಗ್ತಾಯಿದೆ. ಇದು ಭಾಷೆಯಿಂದ ಮತ್ತೊಂದು ಎಜುಕೇಷನ್ ಅನ್ನೋದು ಕಾಮನ್ ಸೆನ್ಸು. ಕಾಮನ್ ಸೆನ್ಸ್ ಏನಿದೆ, ನಾನು ಬಹುತೇಕ ಫೈಲ್ಗಳು ನನಗೂ ಕೂಡ ಇಂಗ್ಲೀಷು ಪೂರ್ತಿ ಅರ್ಥ ಆಗೋದಿಲ್ಲ. 2 ಸೆಂಟೆನ್ಸ್ ಓದ್ತಾ ಇದ್ದಂಗೆ ಅನುಭವ ಇರ್ತದಲ್ಲ, ಇದು ಯಾರ ಮನಸ್ಸು ಗೊತ್ತಲ್ಲ. ನಾನು ಕೆಲವು ತೀರ್ಮಾನಗಳನ್ನು ಬರೆದಿದ್ದೀನಿ, ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದೀನಿ, ಅಪ್ರಿಷಿಯೇಷನ್ ಹೆಂಗೆ ಬಂದಿದೆ ಅಂತ ನೋಡಿ. ಮಾಡೋ ಇಚ್ಛಾಶಕ್ತಿ ಇದ್ದರೆ ನಾಳೆ ನೀವು ಕೂಡ ಏನು ಬೇಕಾದ್ರೂ ಆಗ್ಬೋದು.
ವ್ಲಾಡಿಮಿರ್ ಪುಟಿನು ನರೇಂದ್ರ ಮೋದಿ ಕೂತ್ಕೊಂಡು ಮಾತಾಡ್ತಾರೆ, ಯಾವ ಭಾಷೆಯಲ್ಲಿ ಮಾತಾಡ್ತಾರೆ?
ಎಸ್, ಯಾವ ಭಾಷೆಯಲ್ಲಿ ಮಾತಾಡ್ತಾರೆ ಏನು ಎಲ್ಲರಿಗೂ.
<laughs> ಎಸ್ ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.